Prabha News ಗೆ ಸ್ವಾಗತ. ಶಿರಾ ಸಾರ್ವಜನಿಕ ಆರೋಗ್ಯ ಇಲಾಖೆಯಿಂದ ದಿಲೀಪ್ ಕುಮಾರ್ ಅವರಿಗೆ ಗೌರವ. ಎಸ್ ಶಿರಾ ಸಾರ್ವಜನಿಕ ಆಸ್ಪತ್ರೆಗೆ ಮತ್ತು ಆರೋಗ್ಯ ಇಲಾಖೆಗೆ ಸತತವಾಗಿ ಸಹಾಯ ಹಸ್ತ ನೀಡುತ್ತಾ ಬಂದಿರುವ ಶಿರಾ ನಗರದ ಹೊರವಲಯದಲ್ಲಿರುವ ಯರಗುಂಟೆ ಗ್ರಾಮದ ಪ್ರತಿಷ್ಠಿತ ಜೀನಿ ಕಂಪನಿಯ ಮಾಲೀಕರಾದ ದಿಲೀಪ್ ಕುಮಾರ್ ಅವರನ್ನ ಶಿರಾ ಸಾರ್ವಜನಿಕ ಆರೋಗ್ಯ ಇಲಾಖೆ ಮತ್ತು ಸಿಬ್ಬಂದಿ ವರ್ಗದವರು ಗೌರವಿಸಿದ್ದಾರೆ. ಇಲಾಖೆ ಮತ್ತು ಆಸ್ಪತ್ರೆಗೆ ಅಗತ್ಯವಿರುವ ಅನೇಕ ಸೌಲಭ್ಯಗಳನ್ನು ಒದಗಿಸುವ ಮೂಲಕ ಅವರು ಸಾರ್ವಜನಿಕ ಆರೋಗ್ಯ ಸೇವೆಗೆ ನೀಡಿದ ಕೊಡುಗೆಗಳನ್ನು ಸ್ಮರಿಸಿ ಈ ಗೌರವವನ್ನು ಸಲ್ಲಿಸಲಾಗಿದೆ. ಈ ಸಂಧರ್ಭದಲ್ಲಿ ಶಿರಾ ಆರೋಗ್ಯ ಇಲಾಖೆಯ ಪ್ರಸೂತಿ ತಜ್ಞ ಡಾಕ್ಟರ್ ಡಿಎಂ ಗೌಡ, ಆಪ್ತ ಸಮಾಲೋಚಕರಾದ ಬರಗೂರಪ್ಪ ಬಾಬು, ರಾಜೇಂದ್ರ ಪ್ರಸಾದ್, ಕುಂಟಿಜಿಗರ ಸಂಘದ ಅಧ್ಯಕ್ಷರಾದ ಮುಕುಂದಪ್ಪ, ವಕೀಲರ ಸಂಘದ ಅಧ್ಯಕ್ಷ ಗುರುಮೂರ್ತಿ ಗೌಡ, ಕಾಲೇಜಿನ ಪ್ರಾಂಶುಪಾಲರಾದ ರಂಗರಾವ್, ಉಪನ್ಯಾಸಕರಾದ ವೆಂಕಟಚಲ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಮುಗೀತು. First year, second year, degree ಇಲ್ಲೇ ಕಂಪ್ಲೀಟ್ ಮಾಡಿದ್ದು. ಇದೊಂಥರ ನನಗೆ ಸ್ವಂತ ಮನೆ ಇದ್ದಂಗೆ. ಯಾಕೆಂದರೆ ನಮಗೆ ಒಂದು ಪಾಠ ಕಲಿಸಿದ ಶಾಲೆ ಇದು. ಅದನ್ನ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗುತ್ತೆ. ಯಾಕೆಂದರೆ PUC ಮಾಡಿದ್ದು ಇಲ್ಲೇ, ಡಿಗ್ರಿ ಮಾಡಿದ್ದು ಇಲ್ಲೇ. ಆದರೆ ಡಿಗ್ರಿ ಎಲ್ಲ ಸಬ್ಜೆಕ್ಟು ಫೇಲ್ ಆಗಿದ್ದಾವೆ, ಅದೊಂದು ಬೇಜಾರಿದೆ, ತೊಂದರೆ ಇಲ್ಲ. ಇವತ್ತೇನು ಆರೋಗ್ಯ ಇಲಾಖೆಯವರು ಪ್ರೋಗ್ರಾಮ್ ಮಾಡಿ ಇವತ್ತು ಸನ್ಮಾನ ಮಾಡಿದ್ರಲ್ಲ, ತುಂಬ ಖುಷಿ ಇದೆ. ಯಾಕೆ ಅಂತಂದರೆ ಇವತ್ತು ನಮ್ಮ ತುಮಕೂರು ಡಿಸ್ಟಿಕಲ್ಲಿ ಯಾವುದೇ ತಾಲೂಕಿಗೆ ಹೋಗಿ ನೋಡಿ, ಅಲ್ಲಿ ಆಸ್ಪತ್ರೆಗೆ ಎಲ್ಲಿಗೆ ಹೋಗಬೇಕು ಅಂದರೆ ತುಮಕೂರಿಗೆ ಹೋಗಬೇಕು, ಇಲ್ಲ ಶಿರಾಕ್ಕೆ ಹೋಗಬೇಕು ಅಂತಾರೆ. ಅಂದರೆ ಅತಿ ಹೆಚ್ಚು ಜನರಿಗೆ ವಿಶ್ವಾಸ ಮೂಡಿಸಿರೋದು ನಮ್ಮ ಶಿರಾ ತಾಯಿ ಮಕ್ಕಳ ಹಾಸ್ಪಿಟ್ಲ್ ಇರ್ಬೋದು, ಶಿರಾ ಹಾಸ್ಪಿಟ್ಲ್ ಇರ್ಬೋದು. ಪ್ರತಿಯೊಂದು 24 ಗಂಟೆ ಯಾವಾಗ ಪೇಷಂಟ್ ಬಂದ್ರೂ ಎನಿ ಟೈಮ್ ಡಾಕ್ಟ್ರ್ ಇರ್ತಾರೆ. ಕೆಲವು ತಾಲೂಕಲ್ಲಿ 12 ಗಂಟೆ, 10 ಗಂಟೆ ಆಯಿತು ಅಂದರೆ ಬೀಗ ಹಾಕ್ತಿದ್ದಾರೆ. ಅದೊಂದು ನಮ್ಮ ಶಿರಾ ತಾಲೂಕಲ್ಲಿ ಇಷ್ಟು ಅಚ್ಚುಕಟ್ಟಾಗಿ ನಡ್ಕೊಂಡು ಹೋಗ್ತಾ ಇರೋ ನಮ್ಮ ಆಸ್ಪತ್ರೆ ನೋಡಿ ತುಂಬ ಖುಷಿಯಾಗುತ್ತೆ. ಅದಕ್ಕೆ ಆಸ್ಪತ್ರೆಯವ್ರು ಯಾವುದೇ ಕೇಳಿದ್ರು ಇಲ್ಲ ಅನ್ನೋ ಮಾತಾಡೋದೇ ಇಲ್ಲ. ಯಾಕೆಂದರೆ 24 ಗಂಟೆ ಸೇವೆ ಮಾಡಬೇಕಾದ್ರೆ ನಾವು ಯಾಕೆ ಕೊಡಬಾರ್ದು ಅನ್ನೋ ಉದ್ದೇಶದಿಂದ ಆರೋಗ್ಯ ಇಲಾಖೆ ಜೊತೆ ನಾವು ಸಮೇತ ಕೈ ಜೋಡಿಸಿದ್ದೀವಿ. ಇವತ್ತು ಏನು ವಿಶ್ವ ಆರೋಗ್ಯ ಏಡ್ಸ್ ದಿನಾಚರಣೆ ಮಾಡ್ತಿದ್ದಾರೆ, ಅದು ತಡೆಗಟ್ಟೋದಕ್ಕೆ ಏನೇನೋ ಎಲ್ಲ ವ್ಯವಸ್ಥೆನೂ ನಮ್ಮ ಡಾಕ್ಟ್ರು ಎಲ್ಲರೂ ಪ್ರತಿಯೊಬ್ಬರು ಹೇಳಿದ್ದಾರೆ. ಇವತ್ತು ಈ ರಂಗನಾಥ ಕಾಲೇಜಲ್ಲಿ 2000ನೇ ಇಸ್ವಿದಲ್ಲಿ ನಿಮ್ಮ ಜಾಗದಲ್ಲಿ ನಾನು ಕುಂತಿದ್ದೆ, ಇವತ್ತು ಈ ಜಾಗದಲ್ಲಿ ಕೂತ್ಕೊಳ್ತಿದ್ದೀನಿ. ಮಾತಾಡೋದಕ್ಕೆ ತುಂಬ ಖುಷಿ ಆಗ್ತಿದೆ. Thank you ಎಲ್ಲರಿಗೂ.